ಇಂದು ಗುಡಿಬಂಡೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರತಿಷ್ಠಿತ ಮುತ್ತೂತ್ ಸಂಸ್ಥೆಯ ವತಿಯಿಂದ ಗುಡಿಬಂಡೆ ಹಾಗೂ ಬಾಗೇಪಲ್ಲಿ ತಾಲೂಕಿನ ಪ್ರತಿಭಾವಂತ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಲಾಯಿತು.
ಸರ್ವಾಂಗೀಣ ಅಭಿವೃದ್ಧಿಗೆ ಸಂಪೂರ್ಣ ಬೆಂಬಲ ನೀಡುತ್ತೇನೆ. ಲಿಂಗ ತಾರತಮ್ಯ, ಬಾಲ್ಯ ವಿವಾಹ ಮುಂತಾದ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಯತ್ನಗಳಿಗೆ ಕೈ ಜೋಡಿಸುವುದರ ಮೂಲಕ.
ಹಲವಾರು ವರ್ಷಗಳಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವೇ ಅಲ್ಲದೆ ಶಿಕ್ಷಣ, ಆರೋಗ್ಯ, ಪರಿಸರ ಮೊದಲಾದ ವಿಷಯಗಳಲ್ಲಿ ತನ್ನದೇ ಆದ ಸೇವೆ ಸಲ್ಲಿಸುತ್ತಿರುವ ಮುತ್ತೂತ್ ಹಣಕಾಸು ಸಂಸ್ಥೆ ಸೇವೆಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಈ ಸಮಯದಲ್ಲಿ ಆಗಮಿಸಿದ್ದ ಅತಿಥಿಗಳು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗುಡಿಬಂಡೆ ಪೊಲೀಸ್ ವೃತ್ತ ನಿರೀಕ್ಷಕ ಮುನಿಕೃಷ್ಣ, ಮುತ್ತೂತ್ ಸಂಸ್ಥೆಯ ವ್ಯವಸ್ಥಾಪಕ ಮಹೇಶ್, ಮುಖ್ಯಸ್ಥ ಸುನೀಲ್ ಸೇರಿದಂತೆ ಅನೇಕರು ಈ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಸಾಧನೆಯ ಮಹತ್ವ ಹಾಗೂ ವಿದ್ಯಾಭ್ಯಾಸದ ಬಗ್ಗೆ ಅರಿವು ಮೂಡಿಸಿದರು.
ಅವರ ಕಡೆಯಿಂದ ಮುತ್ತೂಟ್ ಸಂಸ್ಥೆಯಿಂದ ಅನೇಕ ಕಾರ್ಯಕ್ರಮಗಳನ್ನ ನಾವು ಜಿಲ್ಲೆಯಾದ್ಯಂತ ಮಾಡ್ತಿದ್ದೀವಿ. ನಮ್ಮ ಮಹೇಶ್ ಅವರು ನನಗೆ ಆತ್ಮೀಯ ಸ್ನೇಹಿತರಾಗಿರೋದ್ರಿಂದ ಅವ್ರ ಮುಖಾಂತರ ನಮ್ದು ಒಂದು ಸ್ವಾರ್ಥ, ನಮ್ಮ ಡಿಸ್ಟಿಕ್ ಸುಮಾರು ಅವರ ಸೇವೆ ರಾಜ್ಯಾದ್ಯಂತ, ದೇಶಾದ್ಯಂತ ಅವರ ಅನೇಕ ಸಾಮಾಜಿಕ ಸೇವೆಗಳಿರುತ್ತೆ. ನಮ್ಮ ಸ್ವಾರ್ಥ ಏನಂದ್ರೆ ನಮ್ಮ ಒಂದು ಜಿಲ್ಲೆಯ, ನಮ್ಮ ತಾಲೂಕಿನ ಮಕ್ಕಳಿಗೂ ಅವರ ಆ ಸೌಲಭ್ಯಗಳು ಸಿಗ್ಬೇಕು ಅನ್ನೋ ಒಂದು ನಮ್ಮ ಸ್ವಾರ್ಥದಿಂದ ಅವರನ್ನ ನಾವು ಪ್ರತಿ ಸಲ ನಾವು ನಮ್ ಏನೇ ಕಾರ್ಯಕ್ರಮ ಆಗ್ಲಿ ನಮ್ಮ ತಾಲೂಕಲ್ಲಿ ಮಾಡಿ, ನಮ್ಮ ಡಿಸ್ಟಿಕ್ ಅಲ್ಲಿ ಮಾಡಿ, ಇದೇ ರೀತಿ ಇರುತ್ತೆ ನಮ್ದು ಯಾವಾಗ್ಲೂ.
ಏನು ಕಾಂಪಿಟೇಷನ್ ಅಂದರೆ ನಾನೆಷ್ಟು ಹೆಚ್ಚು, ನೀನೆಷ್ಟು ಕಡಿಮೆ ಅನ್ನೋದ್ರ ಮೇಲೆ ಹೋಗ್ತಾ ಇದೆ. ಸೊ ಇಂಥ ಒಂದು ಪ್ರಪಂಚದಲ್ಲಿ ಮಕ್ಕಳಾಗಿ, ಸ್ಟೂಡೆಂಟ್ಸ್ ಆಗಿ ನೀವು ಅರ್ಥ ಮಾಡ್ಕೊಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ನೀವೇನು ಈ ಶಾಲೆಯಲ್ಲಿ ಓದ್ತಾ ಇದ್ದೀರಾ, ನಿಮ್ಮ ಪ್ರತಿಭೆ ಬರೀ ಈ ಶಾಲೆಗೆ ಸೀಮಿತವಾಗಿ ಮಾತ್ರ ಇರಬಾರ್ದು. ಇವತ್ತು ಈ ಶಾಲೆಯಲ್ಲಿ ನೀವು 10th standard ಮುಗಿಸಿ ಮುಂದೆ 11th, 12th ಮತ್ತೆ ಆಮೇಲೆ ಡಿಗ್ರಿಗೆ ಹೋಗ್ತೀರಿ ಅಂತಂದಾಗ ಈ ಸ್ಪರ್ಧೆ ಬರೀ ಇಡೀ ರಾಜ್ಯ ಅಲ್ಲ, ದೇಶದ ಮಟ್ಟದಲ್ಲಿ ಸ್ಪರ್ಧೆ ಇರುತ್ತೆ.
Education is very important in your life, isn't it? Thank you. So I will not take much time. So all of them have gave much examples in the life. So if you see, a lot of people who have come, who have excelled in this life, are from very underprivileged situations. You take Abdul Kalam, PJ Abdul Kalam sir, Sachin Tendulkar, Virat Kohli, Sundar Pichai, a lot of people. Lot of examples are there in your life, you can see. So they
ಬಿಡೋದಕ್ಕೆ ಮನ್ಸು ಬರೋಲ್ಲ, ಕರೆಕ್ಟ್ ಅಲ್ಲ? ಫಸ್ಟ್ ರ್ಯಾಂಕು, ಫಸ್ಟ್ ಪ್ಲೇಸು, ರಾಷ್ಟ್ರಪತಿ ಕುರ್ಚಿ, ರಾಜ್ಯಪಾಲರ ಕುರ್ಚಿ, ಅವೆಲ್ಲನೂ ಒಂಥರ ಅದು ಫಸ್ಟ್ ಬೆಂಚು, ಫಸ್ಟ್ ಪ್ಲೇಸು, ಅದೆಲ್ಲನೂ ಬಿಡಕ್ಕಾಗಲ್ಲ. ಈಗ ಸೆಂಟ್ರ್ ಕುರ್ಚಿ ಅಲ್ವಾ, ಅವೆಲ್ಲ ಬಿಡಕ್ಕಾಗಲ್ಲ. ಸೊ ಯಾವುದೇ ಒಂದು ಸಂಸ್ಥೆಯ ಅಧ್ಯಕ್ಷರ ಸ್ಥಾನ ನೀವು ದಿನ ನ್ಯೂಸ್ ಅಲ್ಲಿ ನೋಡ್ತಾ ಇರಿ, ಅದೇ ತರ ಗೊಂದಲಗಳು. ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನ, ಎಷ್ಟು ಗೊಂದಲಗಳು, ಎಷ್ಟು ಸಮಸ್ಯೆಗಳು. ಹಾಗಾಗಿ ಈಗ್ಲಿಂದಾನೇ ನಿಮ್ಗೆ ಆ ಕಾಂಪಿಟೇಷನ್ ಬರಬೇಕು. ಆ ಫಸ್ಟ್ ಪ್ಲೇಸ್ ಅನ್ನೋದು ನಾನು ಬಿಡಬಾರ್ದು.
ನಂತರದಲ್ಲಿ ಆಗಮಿಸಿದ್ದ ಗಣ್ಯರು ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹಧನದ ಚೆಕ್ ನೀಡಿದರು. ಈ ಸಮಯದಲ್ಲಿ ಮುತ್ತೂತ್ ಸಂಸ್ಥೆಯ ವ್ಯವಸ್ಥಾಪಕ ಮಹೇಶ್, ಮುಖ್ಯಸ್ಥ ಸುನಿಲ್, gudibande ಪೊಲೀಸ್ ವೃತ್ತ ನಿರೀಕ್ಷಕ ಮುನಿಕೃಷ್ಣ, ಜಿಲ್ಲಾ ವರದಿಗಾರ ನವೀನ್ ಗೌಡ, ಇಸಿಒ ಶ್ರೀನಿವಾಸ್, ಪಿಡಿಒ ಶ್ರೀನಿವಾಸ್, ಶಿಕ್ಷಕ ವಿ ವೆಂಕಟೇಶ್, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ವೇಣುಗೋಪಾಲ್, ಶಿಕ್ಷಕರಾದ ಮುರಳಿ, ಅಭಿಷೇಕ್, ಸಹ ಶಿಕ್ಷಕಿ ಮಹಾಲಕ್ಷ್ಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.